Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ನಗರ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ನಿನ್ನೆ ಸುರಿದ ಭಾರೀ ಮಳೆಗೆ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿರುವುದರಿಂದ ಹಲವು ಕಡೆ ಸಂಚಾರಕ್ಕೆ ಅಡಚಣೆ ಉಂಟಾಗಿರುವ ಕುರಿತು ವರದಿಯಾಗಿದೆ. ತಾಲೂಕಿನ ಪತ್ತೇಪುರ ಗ್ರಾಮದ ಸೇತುವೆ ನಿರ್ಮಾಣವಾಗುತ್ತಿರುವುದರಿಂದ ನಿರ್ಮಿಸಿರುವ ಪರ್ಯಾಯ ರಸ್ತೆ ಮಳೆಯ ಅಬ್ಬರಕ್ಕೆ ಕೊಚ್ಚಿಕೊಂಡು ಹೋಗಿದೆ. ಪರ್ಯಾಯ ರಸ್ತೆ ಕೊಚ್ಚಿ ಹೋದ ಪರಿಣಾಮವಾಗಿ ಬೇರೆಡೆ ತೆರಳಲು ಗ್ರಾಮಸ್ಥರು ತೊಂದರೆ ಅನುಭವಿಸುವಂತಾಗಿದೆ. ರಾಯಚೂರು ತಾಲೂಕಿನ ಪತ್ತೇಪುರ ಗ್ರಾಮದ ಬಳಿ ಸೇತುವೆ ಕಾಮಗಾರಿ ನಡೆಯುತ್ತಿರುವುದರಿಂದ ನಿರ್ಮಿಸಲಾಗಿರುವ ಪರ್ಯಾಯ ರಸ್ತೆ ಮಳೆ ನೀರಿಗೆ ಕೊಚ್ಚಿಕೊಂಡು ಹೋಗಿರುವುದಕ್ಕೆ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗುತ್ತಿದೆ.
ನಿಂದ್ರ
ರೆಡಿ ಪಕ್ಕಲೆ ಬರೋಣ.
ಗದಲ್ ಬಸನಗೌಡ 3 ತಿಂಗಳಾಯ್ತು ಪೂಜೆ ಮಾಡಿ ಹೋಗಿ. ಈ ಸಾಲಿ ಹುಡುಗರು ಬಂದಾಗದ ರೈತರಿಗೆ 20,000 ರೂಪಾಯಿ ಕೊಟ್ಟು ಲೀಸ್ಗಳು ಮಾಡ್ಕೊಂಡು ಗೊಬ್ಬರ ಇಲ್ಲ, ಎಣ್ಣೆ ಇಲ್ಲ, ಎಲ್ಲ ತ್ರಾಸಾಗ್ಯದ. ಬರೀ ತರ್ತಾನ ಹಳದಾಗಳು ಮೋರಮ್ ತಂದು ಸೈಡ್ಗೆ ರೋಡ್ ಮಾಡ್ತಾನ, ಆ ರೋಡ್ ಮಾಡುವಲ್ಲ, ಬಾತ್ರೂಮ್ಗೆ ಹಾಕಿದ್ರೆ ಆಡ್ ಹಾಕ್ಯಾನ. ನಾವೇನು ಅವ್ರನ್ನ ವಿಚಾರ ಮಾಡ್ಲಾರ್ದಂಗ ಸುಮ್ಕೆ ಸಟ್ಲು ಬಿಟ್ಟಿವಿ. 4 ತಿಂಗಳಾಗಕ್ಕೆ ಬಂತು ಇದು ರೋಡ್ ಹಳ್ಳ ಬಂದಂಗಲ್ಲ, ಆ ಕಡೆ ಬಂದು ಈ ಕಡೆ ಬಂದು ನಾವು ಹೆಂಗ ಈ ಕಡೆ ಪಾಪ ನಮ್ಮ ಪರಿಸ್ಥಿತಿ ಏನದ?
ಇರ್ಲಿ.
ಆತರ ಕರಿಸಿ ಕಾಸಿ ರೋಡ್ ಒಂದು ವಾರದಾಗ ಮುಗಿಸಂಗಿದ್ರೆ ಆತ ಕೆಲಸ ಕೊಡ್ರಿ, ಇಲ್ಲಪ್ಪ ಅಂದ್ರೆ ಬಂದ್ ಮಾಡಿಬಿಡ್ರಿ. ನಮ್ಮ ತಿಪ್ಪಲಿದ್ದಂಗೆ ನಾವು ಮಾಡ್ಕೊಂತೀವಿ. ಹಳದಾಗ ಈಶಾಡ್ಕಂತ ಹೋಗಿ ಕಾಸಿ ಏನೋ ನಮ್ಮ ವನವಾಸ ನಾವು ಬೀಳ್ತೀವಿ. ನೀವೇನು ಏಸುಗಳಾಗ ಕುಂದಿರ್ತೀರಿ? ನಮ್ಮ ಪರಿಸ್ಥಿತಿ ಹೆಂಗ? ಸಾಲಿ ಹುಡುಗರು, ಕುರಿಗಳು, ದನಗಳು, ಮನುಷ್ಯರು ಹೆಂಗ ದಾಟ್ಕೊಂಡು ಹೋಗ್ಬೇಕು?
ಇಲ್ಲಿ ತಗ್ಗು ನೋಡ್ರಿ ಸ್ವಲ್ಪ.
ಎತ್ತುಗಳು ಮೇಯ್ಸಕ್ಕಿಲ್ಲ. ಇದು ನೋಡಿ, ಇದು ಕೆಲಸ, ಇದು ಕೆಲಸ ಅಂತಾರ.
ಇಲ್ಲಿ ಕೆಲಸ ನೋಡ್ರಿ. ಇದು ಹೆಣ್ಮಕ್ಳು ಹೋದ್ರೆ ಸೀರೆ ಎತ್ಕೊಂಡು ಹೋಗ್ಬೇಕು ಇಲ್ಲಿ. ಅಲ್ಲಿ ನೋಡು, ಸ್ವಲ್ಪ ಸೀರೆ ಎತ್ಕೊಂಡು ಹೋಗ್ಬೇಕದು.
ಎಷ್ಟು ದಿವಸ ಕೆಲಸ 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 ಅಂದ್ರೆ ಎಷ್ಟು ದಿವಸ ಮಾಡ್ತೀವಿ?
ಅದನ್ನ ನೋಡು, ಸೀರೆ ಎತ್ಕೊಂಡು ಹೋಗ್ತಾರ, ಅದನ್ನ ನೋಡಿ ಕೆಲಸ ಮಾಡು ಕೆಲಸ.
ಇಲ್ಲಿ ಊರು ಗೌಡ್ರಾರ ಮಾಡಿಸ್ತೀವಿ ಮಾಡಿಸ್ತೀವಿ ಅಂತಂದ್ರೆ ಯಾರು ಒಬ್ಬರನ್ನ ಇದಕ್ಕ ಅಧಿಕಾರ ಬಂದ್ ಕಸ ನಿಂದ್ರಬಾರ್ರು. ಅವ್ರು ತಿಪ್ಪಲಿದ್ದಂಗ ಅವ್ರು ಮಾಡ್ಕಂತರ ಹೋಗ್ತಾರ.
ನೀನ್ ಪೂಜೆ
ನಾವು ಬಡವ್ರೀವಿ.
ಬೇಡ ಬೇಡ, ನೀನ್ ಪೂಜೆ ಮಾಡಿ ಗೌಡ ಎಷ್ಟಾಗ್ಯದಪ್ಪ?
ಏ ಮಾಯಮ್ಮ, ಏನನ್ ಹೇಳು.
ಅತನೇ ಕಡಿಮೆ.
ಎಣ್ಣೆ ಹೊಡಿಬೇಕು, ಎಣ್ಣೆ ಹೊಡಿಬೇಕು. ಹಳ್ಳ ಎಲ್ಲ ನೀರು ಬಂದ ಕಸ್ ಕಟ್ಟಾಕ್ಬಿಟ್ಟದ. ಇವಾಗ ಗೊಬ್ಬರ ಇಡಬೇಕು. ಎಕರೆ ಒಂದು 20,000 ರೂಪಾಯಿ ಲೀಸ್ ಕೊಟ್ಕೋಬೇಕು. ಇವಾಗ ನಾವು ಲಾಸ್ ಆಗಿವಿ. ಯಾರು ಕೊಡ್ತಾರ ಅದಕ್ಕೆ ನಷ್ಟ ಪರಿಹಾರ?
ಇತನೇ ಕೊಡ್ತಾನ, ಇತನೇ.
ಇದು ಕೊಡ್ತಾನ?
ಈಗ ಕೊಡ್ಬೇಕು, ಈಗ ಕೊಡ್ಬೇಕತ್ತ.
ನಮ್ ತಿಪ್ಪಲಿದ್ದಂಗ ನಾವ್ ಹೆಂಗ ಒಂದ್ ಕಡೆಗೆ ಮಾಡ್ಕೊಂತೀವಿ. ಹೋಗಾಕ ದಾರಿನೂ ಸರಿಗೆ ಮಾಡವಲ್ರು ಅಧಿಕಾರದವ್ರು. ಏನ್ ಮಾಡ್ಬೇಕು ನಾವು?
ಸುಮ್ನಿರಪ್ಪ, ಹಂಗಂದ್ ಹಿಂಗಂದ್ ಹಿಂಗ್ ಹೋಯ್ತಿದ್ದು, ಹಿಂಗ್ ಹೋಯ್ತಿದ್ದು.
ದಯಮಾಡಿ ಹೇಳ್ತೀವಿ ನೋಡಪ್ಪ, ಅವ್ರಿಗೆ ಏನು ಸ್ವಲ್ಪ ಹೇಳ್ ಕಳ್ಸಿ ಜಲ್ದಿ ಕೆಲಸ ಮುಗಿಸ ಅಂತ ಹೇಳ್ರಿ ಸಾಬ್ರವ್ರ.
ಸಾಹೇಬ್ರಿಗೆ ಹೇಳಿ ಕಳ್ಸಿ ಇದು ಮಾಡ್ರಿ. ಎಲ್ಲ ಸಾಹೇಬ್ರಿಗೆ ಹೇಳಿ, ಎಲ್ಲ ಮೋರಿ ಹೋಗ್ಯದ, ಎಲ್ಲ ಹೋಗ್ಯದ.
ಅವ್ರ ನೋಡಪ್ಪ.
ಅಮಾವಾಸ್ಯೆ ಒಂದು ಬೆಳಗ್ಗೆ ಮಾಡ್ರಿ.
ನಿಂದು ಓಪನ್ ಮಾಡಮ್ಮ.
ಓಪನ್ ಮಾಡಿ ನಂದು.
ಇಲ್ಲಿ ಮಾಡೋದು ಇಲ್ಲಿ ಮಾಡ್ತಾರಂತ.
ಹಾಂ, ಅತಂದೆ ಓಪನ್ ಮಾಡ್ರಿ.
ರಾಮನ್ ದಿಗಪ್ಪ ತಂತ್ಲಾಕಿ ಹೊಲ ನೋಡಕ್ ಹೋಗಿ ಕಾಲ್ ಬೆಟ್ಟು ಏಮಯ್ಯಕ್ಕದು.
ಇದ್ರಾಗ ಇಳಿದು ಕಳ್ಸಿ, ಇಳಿಸಿ ಈ ಕಡೆ.
ಗೌಡು ಒದ್ದಾನ.
ಇಲ್ಲಿ ಇಳಿ.
ನೀವು ದಿಗಪ್ಪ, ನೀವು ಗೊತ್ತೈಕ ನೀವು ಹೋಗ್ ದಿಗು.
ಪರ್ಯಾಯ ರಸ್ತೆಯನ್ನು ಬೇಕಾಬಿಟ್ಟಿ ನಿರ್ಮಿಸಿರುವುದರಿಂದ ಈಗ ಕೊಚ್ಚಿಕೊಂಡು ಹೋಗಿದೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. ಮಳೆಗೆ ಪದೇ ಪದೇ ಸೇತುವೆ ಕೊಚ್ಚಿ ಹೋಗುತ್ತಿದೆ. ಸದ್ಯ ರಸ್ತೆ ಕೊಚ್ಚಿ ಹೋದ ಪರಿಣಾಮ ಪತ್ತೇಪುರ, ಜಾಗೀರ್ ವೆಂಕಟಾಪುರ ಸೇರಿ ನಾಲ್ಕೈದು ಹಳ್ಳಿಗಳ ಸಂಪರ್ಕ ಕಡಿತವಾಗಿದ್ದು, ಸದ್ಯ ಕೃಷಿ ಚಟುವಟಿಕೆಗಳು ನಡೆಯುತ್ತಿರುವುದರಿಂದ ರೈತರು ಪರದಾಟ ನಡೆಸುತ್ತಿದ್ದಾರೆ. ಹಳ್ಳದ ನೀರಲ್ಲೇ ನಡೆದುಕೊಂಡು ರಸ್ತೆ ಏರುತ್ತಿರೋ ರೈತರು, ಸ್ಥಳೀಯರು ಕಳಪೆ ಪರ್ಯಾಯ ರಸ್ತೆ ನಿರ್ಮಾಣ ಮಾಡಿರೋ ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ.